ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಉಚಿತ ಬಸ್ ಪ್ರಯಾಣ ಏನಿದೆ ಅಂದರೆ ಶಕ್ತಿ ಯೋಜನೆ ಏನಿದೆ ಅದು ಡಿಸೆಂಬರ್ 30ನೇ ತಾರೀಕಿಂದ ಬಂದ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ಹೇಳ್ತಾ ಇರೋದು. ಸಾರಿಗೆ ಇಲಾಖೆಯಿಂದನೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಜೊತೆಗೆ ಸರ್ಕಾರದಿಂದನೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾಕೆ ಬಂದ್ ಮಾಡ್ತಾ ಇದ್ದಾರೆ? ಇದೊಂದು ರೀತಿ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಚಿತ ಬಸ್ ಪ್ರಯಾಣ ಏನಿದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಗೆದ್ದ ಮೇಲೆ ಏನು ಮಹಿಳೆಯರಿಗೆ ನಾವು ಉಚಿತವಾಗಿ ಬಸ್ ಪ್ರಯಾಣನ ಮಾಡ್ತೀವಿ ಅಂತ ಹೇಳಿದ್ರು, ಅದೇ ರೀತಿಯಾಗಿ ಮಾಡಿದರು. ಇವಾಗ ಅದೇ ಬಸ್ಸುಗಳು ಇದೇ ತಿಂಗಳು ಡಿಸೆಂಬರ್ 30ನೇ ತಾರೀಕಿಂದ ಬಂದ್ ಆಗ್ತಾ ಇದೆ, ಇನ್ನು ಮುಂದೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದನ್ನು ಸಾರಿಗೆ ಇಲಾಖೆಯಿಂದನೇ ಸ್ಪಷ್ಟನೆಯನ್ನು ಪಡಿಸಿದ್ದಾರೆ, ಜೊತೆಗೆ ಸರ್ಕಾರದಿಂದನೂ ಕೂಡ ಹೇಳ್ತಾ ಇದ್ದಾರೆ ಇನ್ನು ಮುಂದೆ ಡಿಸೆಂಬರ್ 30ನೇ ತಾರೀಕಿಂದ ಉಚಿತ ಬಸ್ಗಳು ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತೀನಿ ನೋಡಿ. ಇಲ್ಲಿ ಸಾರಿಗೆ ಇಲಾಖೆ ಕೆಲವೊಂದಿಷ್ಟು ದಿನಗಳಿಂದ ಒಂದಿಷ್ಟು ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ಕೇಳ್ಕೊತಾ ಇದ್ದಾರೆ. ಬಟ್ ಸರ್ಕಾರ ಅದ್ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ. ಆಲ್ರೆಡಿ ತುಂಬ ದಿನಗಳಿಂದನೂ ಕೂಡ ಹೇಳ್ತಾನೆ ಬಂದಿದ್ದಾರೆ ನಮಗೆ ಈ ರೀತಿಯಾದಂಥ ಬೇಡಿಕೆಗಳು ಬೇಕು ಅಂತ ಹೇಳ್ಬಿಟ್ಟು, ಆದರೆ ಸರ್ಕಾರ ಸ್ಪಂದಿಸಿಲ್ಲ. ಸೊ ಹಾಗಾಗಿ 30ನೇ ತಾರೀಕಿಂದ ನಾವು ಬಸ್ಸುಗಳನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದನೇ ತಿಳಿಸಿದ್ದಾರೆ. ಈ ಹಿಂದೆನೂ ಕೂಡ ಹೋರಾಟ ಮಾಡಿದರು, ಹಿಂದೆನೂ ಕೂಡ ಸ್ಟ್ರೈಕನ್ನು ಮಾಡಿದರು, ಈ ಇಷ್ಟು ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ಬಿಟ್ಟು. ಸರ್ಕಾರ ಅವಾಗ ಏನೂ ಕೂಡ ಮಾಡಿಲ್ಲ. ಸೊ ಇವಾಗ ಮತ್ತೆ ನಾವು ಅದೇ ರೀತಿಯಾದಂಥ ಹೋರಾಟನ ಮಾಡ್ತೀವಿ, ನೀವು ಈ ಒಂದು ಈ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂದರೆ ಡಿಸೆಂಬರ್ 30ನೇ ತಾರೀಕು ಕೊನೆಯ ದಿನ, ಅಷ್ಟರಲ್ಲಿ ನೀವು ಈ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತುಂಬಾ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಯಾರು ಏನೇ ಅಂದರೂ ಕೂಡ, ಯಾರು ಹೇಳಿದ್ರು ಕೂಡ ನಾವು ಈ ಹೋರಾಟನ ನಿಲ್ಲಿಸೋದಿಲ್ಲ, ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತಂದರೆ, ಮೊದಲನೇದಾಗಿ ಸಾರಿಗೆ ನೌಕರರದ್ದು ವೇತನ ಹೆಚ್ಚಳ ಮಾಡಿ ಅಂತ ಹೇಳ್ಬಿಟ್ಟು. ಇವಾಗ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ರಾಜ್ಯದಲ್ಲೇ ಅತಿ ಕಡಿಮೆ ಸಂಬಳ ತಗೋತಾ ಇರುವಂಥದ್ದು ಸಾರಿಗೆ ನೌಕರರು. ಸೊ ಹಾಗಾಗಿ ನಮ್ಮ ಸಂಬಳದಲ್ಲಿ 25% ಸಂಬಳನ ಹೆಚ್ಚಿಗೆ ಮಾಡಬೇಕಂತೇಳಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಸರ್ಕಾರ ಅದಕ್ಕೆ ಹೇಳ್ತಾ ಇದೆ, ನಾವು ಟಿಕೆಟ್ ದರನೂ ಕೂಡ ಜಾಸ್ತಿ ಮಾಡಿಲ್ಲ, ಏನಾದರೂ ಟಿಕೆಟ್ ದರನ ಜಾಸ್ತಿ ಮಾಡಿದ್ವಿ ಅಂತಂದರೆ ಅಲ್ಲಿ ಬರುವಂಥ ಅಮೌಂಟನ್ನು ನಿಮಗೆ ಕೊಡಬೇಕಾಗುತ್ತೆ, ಹೆಚ್ಚುವರಿಯಾಗಿ ಏನು ಸ್ಯಾಲ್ರಿ ಎಲ್ಲ ಜಾಸ್ತಿ ಮಾಡಿ ಅಂತ ಹೇಳ್ತಿದ್ರಲ್ಲ ಆ ಕಡೆ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದು ವರ್ಷದಿಂದ ಈ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಅದಕ್ಕೆ ಯಾವುದೇ ರೀತಿಯಾಗಿ ಸ್ಪಂದಿಸಿಲ್ಲ. ಹಾಗಾಗಿ ಇವಾಗ ತುಂಬಾ ಸ್ಟ್ರಿಕ್ಟಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ, ಬಂದ್ ಮಾಡೇ ಮಾಡ್ತೀವಿ. ಅಂದರೆ ಡಿಸೆಂಬರ್ 30ನೇ ತಾರೀಕು ಮಧ್ಯರಾತ್ರಿಯಿಂದಲೇ ನಾವು ಬಸ್ಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ತಿಳಿಸಿದ್ದಾರೆ. ಆ ಬೇಡಿಕೆಗಳನ್ನ 30ನೇ ತಾರೀಕಷ್ಟರಲ್ಲಿ ಸರ್ಕಾರ ಈಡೇರಿಸಲಿಲ್ಲ, ಒಪ್ಪಿಗೆ ಕೊಡಲಿಲ್ಲ ಅಂದರೆ ಮಾತ್ರನೇ ಮಾಡ್ತಾರೆ. ಸರ್ಕಾರ ಏನಾದರೂ ಒಪ್ಕೋತಂದರೆ ಯಾವುದೇ ರೀತಿ ಬಂದ್ ಏನೂ ಕೂಡ ಇರೋದಿಲ್ಲ.
ಇಲ್ಲಿ ಸರ್ಕಾರದಿಂದನೂ ಕೂಡ ಈಗ ನಿವೃತ್ತಿ ಆಗಿರ್ತಾರಲ್ಲ, ಅಂತಂದರೆ ರಿಟೈರ್ಡ್ ಆಗಿರ್ತಾರಲ್ಲ, ಅವ್ರಿಗೂ ಕೂಡ ಏನು ಗ್ರ್ಯಾಚ್ಯುಟಿ ಲಾಸ್ಟಲ್ಲಿ ಫಂಡ್ ಬರುತ್ತಲ್ವ, ಆ ಫಂಡು ಕೂಡ ಕೊಟ್ಟಿಲ್ಲಂತೆ. ಸೊ ಅದು ಕೂಡ ಹಣ ಪೆಂಡಿಂಗ್ ಇದೆ. ಮತ್ತು PF ಹಣ ಪೆಂಡಿಂಗ್ ಇದೆ. ಹಾಗೆ ಈಗ ಶಕ್ತಿ ಯೋಜನಾ ಏನು ಕೊಡ್ತಿದ್ದಾರಲ್ವ ಸರ್ಕಾರದಿಂದ ಉಚಿತವಾಗಿ ಮಹಿಳೆಯರಿಗೆ ಬಸ್ ಪ್ರಯಾಣ ಏನು ಕೊಟ್ಟಿದ್ದಾರೆ, ಆ ಶಕ್ತಿ ಯೋಜನಾ ಅಮೌಂಟನ್ನು ಸರ್ಕಾರದಿಂದ ಸಾರಿಗೆ ಇಲಾಖೆ 1,000 ಕೋಟಿ ಹಣ ಬಾಕಿ ಇದೆ ಅಂತೆ. ಸೊ ಹಾಗಾಗಿ ಆ ಹಣನೂ ಕೂಡ ಕೊಡಬೇಕು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು PF ಹಣನೂ ಕೂಡ ಕೊಡಬೇಕು. 38 ತಿಂಗಳಿಂದ ಅರಿಯರ್ಸ್ ಆಗಿಲ್ಲಂತೆ ಯಾವ ಒಬ್ರಿಗೂ ಕೂಡ, ಡ್ರೈವರ್ ಆಗಲಿ ಕಂಡಕ್ಟರ್ ಆಗಲಿ ಯಾರಿಗೂ ಕೂಡ ಅರಿಯರ್ಸ್ ಆಗಿಲ್ಲಂತೆ. ಅಲ್ಲಿ ಮಾಡುವಂಥ ವರ್ಕರ್ಸ್ ಯಾರೊಬ್ರಿಗೂ ಕೂಡ ಅರಿಯರ್ಸ್ ಹಣನೂ ಕೂಡ ಸಿಕ್ಕಿಲ್ಲ. ರಿಟೈರ್ಡ್ ಆಗಿರುವಂಥವ್ರಿಗೆ PF ಹಣ, ಗ್ರ್ಯಾಚ್ಯುಟಿ ಹಣ ಏನು ಕೂಡ ಬಂದಿಲ್ಲ. ಮತ್ತು ಆ ಸಂಬಳನೂ ಕೂಡ ತುಂಬ ಕಡಿಮೆ ಸಂಬಳ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು, ಇಲ್ಲಾಂದರೆ ನಾವು ಬಂದ್ ಮಾಡ್ತೀವಿ, ಬಸ್ಗಳನ್ನ ತುಂಬ ಕಠಿಣವಾಗಿ ನಾವು ಹೋರಾಟನ ನಡೆಸ್ತೀವಿ ಅಂತೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ತುಂಬಾ ಖಡಕ್ಕಾಗಿ ವಾರ್ನಿಂಗ್ನ ಕೊಡ್ತಾ ಇದ್ದಾರೆ. ನೋಡೋಣ ಅದಕ್ಕೆ CM Siddaramaiah sir ಅವರು ಏನು ಒಪ್ಪಿಗೆನ ಕೊಡ್ತಾರೆ ಅಂತೇಳ್ಬಿಟ್ಟು. ಈ ಎಲ್ಲ ಹೋರಾಟಗಳಿಗೆ ಸರ್ಕಾರ ಹೊಣೆ ಆಗೋದಿಲ್ಲ, CM ಸಿದ್ದರಾಮಯ್ಯನವರೇ ಹೊಣೆ ಆಗ್ತಾರೆ ಅಂತೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ನಾವು ಆಲ್ರೆಡಿ ಇದಕ್ಕೆ ಆ ಲೆಟರನ್ನು ಕೂಡ ಬರೆದಿದ್ದೀವಿ, ತುಂಬ ಸರಿ ಹೇಳಿದ್ದೀವಿ, ಮನವಿ ಮಾಡ್ಕೊಂಡಿದ್ದೀವಿ, ಬಟ್ ಯಾವುದಕ್ಕೂ ಕೂಡ ಸ್ಪಂದಿಸಿಲ್ಲ. ನೋಡೋಣ, 30ನೇ ತಾರೀಕು ಕೊನೆಯ ದಿನಾಂಕ, ಇಯರ್ ಎಂಡ್ ಬೇರೆ ಆಗ್ತಾ ಇದೆ. ಸೊ ನೋಡೋಣ ಯಾವ ರೀತಿಯಾಗಿ ಸರ್ಕಾರ ಇದಕ್ಕೆ ಒಪ್ಪಿಗೆನ ಕೊಡುತ್ತೆ ಅಂತೇಳ್ಬಿಟ್ಟು. 30ನೇ ತಾರೀಕು ಅಷ್ಟೇ ಬಂದ್ ಆಗ್ತಾ ಇರೋದು. ಏನಾದರೂ ಹೋರಾಟ ಮಾಡಿದ್ರಂತಂದರೆ 30ನೇ ತಾರೀಕಿಂದ ಕಂಟಿನ್ಯೂಸ್ ಆಗಿ ಬಂದಾಗುತ್ತೆ. ಹೇಳೋಕ್ಕಾಗಲ್ಲ ಬಂದು ಎಷ್ಟು ದಿನಕ್ಕೆ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು. ಒಂದೇ ದಿನದಲ್ಲಿ ಮುಗಿದ್ರೆ ಮತ್ತೆ ಒಂದೇ ದಿನಕ್ಕೆ ಆಗ್ಬೋದು, ಅಥವಾ ಒಂದು ವಾರದವರೆಗೂ ಕೂಡ ಬಂದಾಗ್ಬೋದು. ನೋಡೋಣ ಎಷ್ಟು ದಿನ ಆಗುತ್ತೆ, ಏನಾಗುತ್ತೆ, ಸರ್ಕಾರ ಅದಕ್ಕೆ ಏನೆಲ್ಲ ಒಪ್ಪಿಗೆನ ಕೊಡುತ್ತಾ ಇಲ್ವಾ, ಏನು ಉತ್ತರ ಕೊಡುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗನೆ ಗೊತ್ತಾಗುತ್ತೆ. ಇನ್ನೇನಿನ್ನೊಂದು 5 ದಿನ ಅಷ್ಟೇ ಬಾಕಿ ಉಳಿದಿರೋದು. 30ನೇ ತಾರೀಕು ಅಂತಲೇ ಹೇಳಿರೋದ್ರಿಂದ ಕೇವಲ ಇನ್ನೊಂದು 4 ದಿನ ಅಷ್ಟೇ. ನೋಡೋಣ, ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.